ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ದೊಡ್ಡ ಮಿಲಿಟರಿ ಪಾಲುದಾರ ದೇಶ ಫ್ರಾನ್ಸ್ ಭಾರತದಲ್ಲಿ ದೊಡ್ಡ ಹೂಡಿಕೆ ಮಾಡೋಕೆ ಮುಂದಾಗಿದೆ. ಫ್ರಾನ್ಸ್ನ ಹೆಸರಾಂತ ಫೈಟರ್ ಜೆಟ್ ತಯಾರಿಕಾ ಕಂಪನಿ Dassault ದೆಲ್ಲಿ ಬಳಿ ಬೃಹತ್ ವಿಮಾನ ತಯಾರಿಕಾ ಘಟಕವನ್ನು ಶುರು ಮಾಡೋಕೆ ಮುಂದಾಗಿದೆ. ಈ ಮಹತ್ವದ ಪ್ರಾಜೆಕ್ಟ್ನಿಂದ ಭಾರತೀಯ ಸೇನೆಗೆ ಬೇಕಾದ ನೂರಾರು ಫೈಟರ್ ಜೆಟ್ಗಳು ಭಾರತದಲ್ಲೇ ತಯಾರಿಸುವ ಉದ್ದೇಶ ಇದೆ. ಭಾರತದ Make in India ಇನಿಷಿಯೇಟಿವ್ಗೆ ಭರ್ಜರಿ ಬೂಸ್ಟ್ ಸಿಗುತ್ತೆ. ಹಾಗಿದ್ರೆ ಈ ಪ್ರಾಜೆಕ್ಟ್ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್, ಬೇರೆ ಯಾವೆಲ್ಲ ಜಾಗತಿಕ ಮಿಲಿಟರಿ ತಯಾರಿಕಾ ಕಂಪನಿಗಳು ಭಾರತಕ್ಕೆ ಬರ್ತಾವೆ ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏರ್ಫೋರ್ಸ್ ಡೀಲ್ಗಾಗಿ ಫ್ರಾನ್ಸ್ ದೊಡ್ಡ ನಿರ್ಧಾರ. ಸ್ನೇಹಿತರೆ, ಫ್ರಾನ್ಸ್ನ ರಫೇಲ್ ಹಾಗೂ Miraj two thousand ಫೈಟರ್ ಜೆಟ್ಗಳು ಇಂಡಿಯನ್ ಏರ್ಫೋರ್ಸ್ ಹಾಗೂ ನೇವಿಗೆ ದೊಡ್ಡ ಶಕ್ತಿ. ಅದರಲ್ಲೂ ರಫೇಲ್ ಯುದ್ಧ ವಿಮಾನಗಳು ಭಾರತದ ಬತ್ತಳಿಕೆಯಲ್ಲಿರೋ ಸ್ಟ್ರಾಂಗೆಸ್ಟ್ ವೆಪನ್ ಸಿಸ್ಟಮ್ಗಳು. ಸದ್ಯ ಭಾರತೀಯ ವಾಯುಸೇನೆಯಲ್ಲಿರೋ ಈ ಫೈಟರ್ ಜೆಟ್ಗಳಿಗೆ ಮೇಂಟೆನೆನ್ಸ್, ರಿಪೇರ್ ಹಾಗೂ ಓವರ್ ಆಲ್ ಫೆಸಿಲಿಟಿ ಅಥವಾ ಎಂಆರ್ಒ ಫೆಸಿಲಿಟಿ ನಿರ್ಮಾಣ ಮಾಡೋಕೆ ಫ್ರಾನ್ಸ್ ರೆಡಿಯಾಗಿದೆ. ದಿಲ್ಲಿಯ ಜೇವಾರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇದಕ್ಕಾಗಿ ಭೂಮಿ ಖರೀದಿ ಮಾಡೋಕೆ Dassault Aviation ಮುಂದಾಗಿದೆ. ಆದರೆ ಎಂಆರ್ಒ ಫೆಸಿಲಿಟಿ ನೆಪ ಮಾತ್ರ. ಭಾರತಕ್ಕೆ ಎಂಟ್ರಿ ಕೊಡೋ ಮೂಲಕ ಏರ್ಫೋರ್ಸ್ಗೆ ಬರೋಬ್ಬರಿ ನೂರು ಫೈಟರ್ ಜೆಟ್ಗಳನ್ನು ಒದಗಿಸೋ ಡೀಲ್ ಮಾಡಿಕೊಳ್ಳಬಹುದು ಅನ್ನೋ ಉದ್ದೇಶ Dassault ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಮಲ್ಟಿರೋಲ್ ಫೈಟರ್ಗಳ ಡಿಮಾಂಡ್. ಭಾರತೀಯ ವಾಯುಸೇನೆ ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಸುಮಾರು ನೂರು ಟ್ವಿನ್ ಎಂಜಿನ್ಗಳ ಮಲ್ಟಿರೋಲ್ ಫೈಟರ್ ಜೆಟ್ಗಳನ್ನು ನಿಯೋಜಿಸಿಕೊಳ್ಳೋ ಪ್ಲಾನ್ನಲ್ಲಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿರೋ ರಫೇಲ್ ಜೆಟ್ಗಳಿಗಿಂತ ಐದು ಪಟ್ಟು ಹೆಚ್ಚು ಜೆ ಟ್ವೆಂಟಿ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ನೆರೆಯ ಚೀನಾ ನಿಯೋಜಿಸಿಕೊಂಡಿರೋದು. ಸೊ ಈಗ ಭಾರತದ ಡಿಮಾಂಡ್ ಪೂರೈಸುವುದರ ಜೊತೆಗೆ ವಿದೇಶಗಳಿಗೆ ಭಾರತದಲ್ಲಿ ತಯಾರಿಸಿದ ರಫೇಲ್ ಫೈಟರ್ ಜೆಟ್ಗಳನ್ನು ಎಕ್ಸ್ಪೋರ್ಟ್ ಮಾಡೋಕೆ ಸಾಧ್ಯ ಆಗುತ್ತೆ. ಈ ಜೆಟ್ಗಳ ತಯಾರಿಕೆಗೆ ಸ್ಥಳೀಯವಾಗಿ ತಯಾರಿಸಿದ ಕಾಂಪೊನೆಂಟ್ಗಳನ್ನು ಬಳಸಲಾಗುತ್ತೆ. ಈ ಮೊದಲೇ Emmanuel Macron ಸರ್ಕಾರ ಹಾಗೂ Dassault Aviation ಒಟ್ಟಾಗಿ ಭಾರತದ Make in India ಇನಿಷಿಯೇಟಿವ್ನಲ್ಲಿ ರಫೇಲ್ ಫೈಟರ್ ತಯಾರಿಕೆ ಬಗ್ಗೆ ವಾಗ್ದಾನ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಏರೋ ಇಂಡಿಯಾ ಇವೆಂಟ್ ವೇಳೆ Dassault ಸಿಇಒ ಎರಿಕ್ ಟ್ರಾಪಿಯರ್ ನೂರು ಫೈಟರ್ ಜೆಟ್ಗಳ ಆರ್ಡರ್ ಸಿಕ್ಕರೆ ಭಾರತದಲ್ಲೇ ತಯಾರಿಕಾ ಘಟಕ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಭಾರತಕ್ಕೆ ಬೇಕಾಗಿರೋ ಮೀಡಿಯಂ ಮಲ್ಟಿರೋಲ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅಥವಾ ಎಂಎಂಆರ್ಸಿಎಗಳನ್ನ ಆರ್ಡರ್ ಪಡೆಯೋಕ್ಕೂ ಕೂಡ Dassault ಕಣ್ಣಿಟ್ಟಿದೆ. ಇವೆಲ್ಲ ಕಾರಣಗಳಿಂದ ಸದ್ಯಕ್ಕೆ ಎಂಆರ್ಒ ಫೆಸಿಲಿಟಿ ಹೆಸರಲ್ಲಿ ಭೂಮಿ ಖರೀದಿಗೆ ಮುಂದಾಗಿದೆ. ಇನ್ನು ಭಾರತಕ್ಕೆ ಎಕಾನಮಿಕಲಿ ಮೇಕ್ ಇನ್ ಇಂಡಿಯಾಗೆ ಇದರಿಂದ ಉಪಯೋಗ ಆದರೆ ಸ್ಟ್ರಾಟಜಿಕಲಿ ರಫೇಲ್ ಫೈಟರ್ ಜೆಟ್ಗಳು ಚೀನಾಗೆ ಕೌಂಟರ್ ಕೊಡೋಕೆ ತುಂಬಾ ಇಂಪಾರ್ಟೆಂಟ್. ಮೊದಲ ಬಾರಿಗೆ ರಫೇಲ್ ಜೆಟ್ಗಳು ಭಾರತಕ್ಕೆ ಬಂದಾಗ ಚೀನಾ ಬಾರ್ಡರ್ನಲ್ಲಿ ತನ್ನ ಜೆ ಟ್ವೆಂಟಿ ಫೈಟರ್ಗಳನ್ನ ನಿಯೋಜಿಸಿತ್ತು. ಭಾರತದಲ್ಲಿ ರಫೇಲ್ ಜೆಟ್ಗಳ ಸಂಖ್ಯೆ ಜಾಸ್ತಿ ಆದಂತೆ ಚೀನಾ ಜೆ ಟ್ವೆಂಟಿ ವಿಮಾನಗಳ ಡಿಪ್ಲಾಯ್ಮೆಂಟ್ ಜಾಸ್ತಿ ಮಾಡ್ತು. ಹೀಗೆ ಮಾಡ್ತಾನೆ ಚೀನಾ ನಮ್ಮ ರಫೇಲ್ಗಿಂತ ಐದು ಪಟ್ಟು ಹೆಚ್ಚು ಜೆ ಟ್ವೆಂಟಿಗಳನ್ನ ನಿಯೋಜನೆ ಮಾಡಿಕೊಂಡಾಗಿದೆ. ಯಾಕಂದ್ರೆ ರಫೇಲ್ ಮೂಲಕ ಇಂಡಿಯನ್ ಏರ್ಫೋರ್ಸ್ ಏನೇನು ಮಾಡಬಹುದು ಅಂತ ಚೀನಾಗೆ ಚೆನ್ನಾಗಿ ಗೊತ್ತು. ಇದೇ ಕಾರಣಕ್ಕೆ ಸ್ಟ್ರಾಟಜಿಕಲಿ ಕೂಡ ಭಾರತಕ್ಕೆ ರಫೇಲ್ ಫೈಟರ್ ಜೆಟ್ಗಳ ಮಹತ್ವ ತುಂಬಾ ಇಂಪಾರ್ಟೆಂಟ್. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಾಫ್ರಾನ್ ಘಟಕ ರೆಡಿ. ಸ್ನೇಹಿತರೆ, Dassaultಗೂ ಮುಂಚೆ ಭಾರತದಲ್ಲಿ ಮತ್ತೊಂದು ಫ್ರೆಂಚ್ ಎಂಜಿನ್ ತಯಾರಿಕಾ ಕಂಪನಿ ಮನೆ ಮಾಡಿದೆ. ಹೈದರಾಬಾದ್ನಲ್ಲಿ ಫ್ರಾನ್ಸ್ ಮೂಲದ ಸಫ್ರಾನ್ ಎಸ್ ಎ ಕಂಪನಿ ತನ್ನ ಎಂಆರ್ಒ ಫೆಸಿಲಿಟಿ ನಿರ್ಮಾಣ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಘಟಕ ರೆಡಿಯಾಗಿ ಇದರಲ್ಲಿ leading edge aviation propulsion engine ಅಥವಾ ಲೀಪ್ ಎಂಜಿನ್ ತಯಾರಿಕೆ ಶುರುವಾಗುತ್ತೆ. ಈ ಎಂಜಿನ್ಗಳನ್ನ ಸಿವಿಲಿಯನ್ ವಿಮಾನಗಳು ಹಾಗೂ ರಫೈಲ್ನ ಸರ್ವಿಸ್ ಫೈಟರ್ಗಳಲ್ಲಿ ಬಳಸಲಾಗುತ್ತೆ. ಅಲ್ಲದೆ ಭಾರತೀಯ ವಾಯುಸೇನೆ ಈಗ ಆಲ್ರೆಡಿ ಆರ್ಡರ್ ಮಾಡಿರೋ ಮೂವತ್ತಾರು ರಫೇಲ್ ಜೆಟ್ಗಳಿಗೆ ಎಂ ಏಯ್ಟಿ ಏಟ್ ಎಂಜಿನ್ಗಳನ್ನ ತಯಾರಿಸೋಕೆ ಸಫ್ರಾನ್ ಇಂಟ್ರೆಸ್ಟ್ ತೋರಿಸಿದೆ. ಸಫ್ರಾನ್ ಕಂಪನಿಯ ಈ ಬೆಳವಣಿಗೆ ಹಾಗೂ ಭಾರತ ಫ್ರಾನ್ಸ್ ನಡುವಿನ ಮರೈನ್ ಜೆಟ್ಗಳ ಒಪ್ಪಂದದ ಬೆನ್ನಲ್ಲೇ Dassault ಕಂಪನಿ ಭೂಮಿ ಖರೀದಿ ಮಾಡ್ತಿರೋ ವಿಚಾರ ಮಹತ್ವ ಪಡ್ಕೊಳ್ತಾ ಇದೆ. ಇನ್ನು ಭಾರತ ಇಂಡಿಯನ್ ನೇವಿಗಾಗಿ ಅಮೆರಿಕದ Boeing F A eighteen E F Super Hornet marine ಜೆಟ್ಗಳ ಬದಲಿಗೆ ರಫೇಲ್ ಎಂ ಮರೈನ್ ಜೆಟ್ಗಳನ್ನು ಆಯ್ಕೆ ಮಾಡಿಕೊಳ್ತು. ಇದರ ಬೆನ್ನಲ್ಲೇ Dassault ಎಂಆರ್ಒ ಘಟಕ ಸ್ಥಾಪನೆ ಯೋಚನೆ ಮಾಡ್ತಿರೋದಕ್ಕೆ ಕಾರಣ ಏನು ಅಂದ್ರೆ, ಭಾರತಕ್ಕೆ ಈಗ ಹಲವು ಮಲ್ಟಿರೋಲ್ ಫೈಟರ್ ಏರ್ಕ್ರಾಫ್ಟ್ ಅಥವಾ ಎಂಆರ್ಎಫ್ಎ ಜೆಟ್ಗಳ ಅಗತ್ಯ ಇದೆ. ಈ ಡೀಲ್ ಕೂಡ ತನಗೆ ಸಿಗ್ಲಿ ಅನ್ನೋ ಉದ್ದೇಶ ದಸೋಗಿರ್ಬೋದು ಅಂತ ಏರ್ಫೋರ್ಸ್ ಮಾಜಿ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಯಾಕಂದ್ರೆ ಈ ಡೀಲ್ ಸುಮಾರು ಇಪ್ಪತ್ತು ಬಿಲಿಯನ್ ಡಾಲರ್ ಅಂದ್ರೆ ಒಂದೂವರೆ ಲಕ್ಷ ಕೋಟಿಗೂ ಅಧಿಕ, ಒಂದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ರೂಪಾಯಿಗಳಿಗೂ ಅಧಿಕ ದೊಡ್ಡ ಡೀಲ್ ಆಗಿರುತ್ತೆ ಇದು. ಸೊ ಈ ಡೀಲ್ ಕುದುರಿಸಿಕೊಳ್ಳೋಕೆ Dassault ಪ್ಲಾನ್ ಮಾಡ್ತಿದೆ ಅಂತ. ಇದೇ ಕಾರಣಕ್ಕೆ ಭಾರತದ ಎಂಆರ್ಎಫ್ಎ ಟೆಂಡರ್ ಪಡೆಯೋಕೆ ಹಲವು ವಿದೇಶಿ ಕಂಪನಿಗಳು ರೆಡಿ ಇವೆ. Boeing ನ Super Hornet F A eighteen, ಸ್ವೀಡನ್ನ S A A B S Gripen, ಅಮೆರಿಕದ Lockheed Martin F twenty one, ರಷ್ಯಾದ ಮಿಗ್ ತರ್ಟಿ ಫೈವ್ ಹಾಗೂ ಯೂರೋ ಫೈಟರ್ ಟೈಫೂನ್ಗಳು ಡೀಲ್ ಕುದುರಿಸಿಕೊಂಡು ಭಾರತದ ಮಿಲಿಟರಿ ಸೇರ್ಕೊಳ್ಳೋಕೆ ಕಣದಲ್ಲಿವೆ. ಭಾರತ ಸರ್ಕಾರ ಮಾತ್ರ ನಮ್ಮಲ್ಲೇ ತಯಾರಿಸೋದಾದ್ರೆ, ಜೊತೆಗೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡೋದಾದ್ರೆ ಮಾತ್ರ ನೂರ ಹದಿನಾಲ್ಕು ಫೈಟರ್ ಜೆಟ್ಗಳ ಡೀಲ್ ಮಾಡ್ಕೊಳ್ಳೋದಾಗಿ ಹೇಳ್ತಾ ಬರ್ತಾ ಇದೆ. ಭಾರತಕ್ಕೆ ಸಾಲು ಸಾಲು ವಿದೇಶಿ ಡಿಫೆನ್ಸ್ ಕಾಂಟ್ರಾಕ್ಟ್ಗಳು. ಅಮೆರಿಕದ ಡಿಫೆನ್ಸ್ ಕಂಪನಿ Lockheed Martin ತನ್ನ C one thirty J Super Hercules operation aircraft ತಯಾರಿಕೆಗೆ ಭಾರತದಲ್ಲಿ ಅಸೆಂಬ್ಲಿ ಲೈನ್ ಸ್ಥಾಪನೆಗೆ ಪ್ಲಾನ್ ಮಾಡ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡಕ್ಕೆ ಭಾರತದ ವಾಯುಸೇನೆ ಬಳಿ ಇರೋ ರಷ್ಯಾ ನಿರ್ಮಿತ A N thirty two cargo ಏರ್ಕ್ರಾಫ್ಟ್ಗಳು retire ಆಗಲಿವೆ. ಈ ಫ್ಲೀಟ್ ಅನ್ನ ಸೂಪರ್ ಹರ್ಕ್ಯುಲಸ್ ಜೆಟ್ಗಳಿಂದ ರಿಪ್ಲೇಸ್ ಮಾಡೋಕೆ ಐಎಎಫ್ ಪ್ಲಾನ್ ಮಾಡ್ತಿದೆ. ಇದೇ ಕಾರಣಕ್ಕೆ Lockheed Martin ಭಾರತದಲ್ಲಿ ಅಸೆಂಬ್ಲಿ ಲೈನ್ ನಿರ್ಮಾಣಕ್ಕೆ ಪ್ಲಾನ್ ಮಾಡ್ತಾ ಇದೆ. ಆದರೆ ಇದಕ್ಕೂ ಕಾಂಪಿಟೇಷನ್ ಇದೆ. ಬ್ರೆಜಿಲ್ನ ಆಂಬ್ರೇಯರ್ ಡಿಫೆನ್ಸ್ ಅಂಡ್ ಸೆಕ್ಯೂರಿಟಿ ಅನ್ನೋ ಕಂಪನಿ ಈ ಡೀಲ್ನಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಈಗ ಆಲ್ರೆಡಿ ಈ ಕಂಪನಿ ಮಹೀಂದ್ರಾ ಸಹಯೋಗದಲ್ಲಿ C three ninety Millennium multi mission ಏರ್ಕ್ರಾಫ್ಟ್ಗಳನ್ನು ತಯಾರಿಸ್ತಾ ಇದೆ. ಮುಂದೆ ಎ ಫೋರ್ ಹಂಡ್ರೆಡ್ ಎಂ ಏರ್ಕ್ರಾಫ್ಟ್ಗಳ ತಯಾರಿಕೆಯ ಪ್ಲಾನ್ ಕೂಡ ಇದೆ. ಅದಕ್ಕೂ ಮುಂಚೆ ಅಮೆರಿಕದ Airbus ಟಾಟಾ ಜೊತೆ ಕೊಲ್ಯಾಬರೇಟ್ ಮಾಡಿ ಭಾರತಕ್ಕೆ ಸಿ ಟೂ ನೈಂಟಿ ಫೈವ್ ಏರ್ಕ್ರಾಫ್ಟ್ಗಳ ತಯಾರಿ ಮಾಡ್ತಾ ಇದೆ.
ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಐವತ್ತಾರು Airbus C two ninety five ಪ್ಲೇನ್ಗಳು ಏರ್ ಫೋರ್ಸ್ಗೆ ಸಿಗಲಿವೆ. ಅದಾದ್ಮೇಲೆ ಇನ್ನೂ ನಲವತ್ತು ಏರ್ಕ್ರಾಫ್ಟ್ ತಯಾರಿಕೆ ಹಾಗೂ ಅಸೆಂಬ್ಲಿ ಘಟಕವನ್ನ ಟಾಟಾದ ವಡೋದರಾ ಪ್ಲಾಂಟ್ನಲ್ಲಿ ಸೆಟಪ್ ಮಾಡಲಾಗ್ತಾ ಇದೆ. ಈ ಹಿಂದೆ ಅಮೆರಿಕದ ಲಾಕ್ಹೀಡ್ ಕೂಡ ಎಫ್ ಸಿಕ್ಸ್ಟೀನ್ ರೆಕ್ಕೆಗಳ ತಯಾರಿಕೆಗೆ ಟಾಟಾ ಜೊತೆ ಕೊಲಾಬರೇಷನ್ ಮಾಡಿಕೊಂಡಿತ್ತು. ಹೀಗೆ ಯುರೋಪ್ನಿಂದ ಹಿಡಿದು ಅಮೆರಿಕ, ಲ್ಯಾಟಿನ್ ಅಮೆರಿಕದ ಕಂಪನಿಗಳು Make in India ಭಾಗವಾಗಿ ಭಾರತದಲ್ಲಿ ಏರ್ಕ್ರಾಫ್ಟ್ ತಯಾರಿಕೆಗೆ ಮುಗಿಬಿದ್ದಿವೆ. ಮುಖ್ಯವಾಗಿ ಫ್ರಾನ್ಸ್ನ Dassault ಕಂಪನಿಗೆ ಈಗ ಮುನ್ನೂರಕ್ಕೂ ಅಧಿಕ ಫೈಟರ್ ಜೆಟ್ಗಳ ಆರ್ಡರ್ ಇದೆ. Croatia, Greece, Serbia, Egypt, Qatar, U A E ಹಾಗೂ ಇಂಡೋನೇಷ್ಯಾಗಳು Dassault ಜೆಟ್ಗಳನ್ನು ಆರ್ಡರ್ ಮಾಡಿವೆ. ಸೊ ಇವುಗಳ ಮ್ಯಾನುಫ್ಯಾಕ್ಚರಿಂಗ್ಗೆ ಸಖತ್ ಸ್ಕೋಪ್ ಇದೆ. ಭಾರತದಲ್ಲಿ ಲೋ ಕಾಸ್ಟ್ನಲ್ಲಿ Dassault ಇವುಗಳನ್ನು ತಯಾರಿಸಬಹುದು. ಇದೇ ಕಾರಣಕ್ಕೆ Dassault ಭಾರತದಲ್ಲಿ ತಯಾರಿಕಾ ಘಟಕ ಸ್ಥಾಪನೆಯ ಪ್ಲಾನ್ನಲ್ಲಿದೆ. ಇದು ಎರಡೂ ದೇಶಗಳಿಗೂ ಲಾಭದಾಯಕ ಆಗಿರೋದ್ರಿಂದ ಫ್ರಾನ್ಸ್ನಲ್ಲಿ ಒಂದು ವೇಳೆ ಮುಂದಿನ ಚುನಾವಣೆಯಲ್ಲಿ ಸರ್ಕಾರ ಬದಲಾದರೂ ಕೂಡ ಡೀಲ್ಗೆ ಸಮಸ್ಯೆ ಆಗೋ ಲಕ್ಷಣ ಇಲ್ಲ. ಸೊ ಭಾರತ ಫ್ರಾನ್ಸ್ಗಳ ಮಿಲಿಟರಿ ಸಂಬಂಧ ಈಗ ಮಿಲಿಟರಿ ದಾಟಿ ಎಕನಾಮಿಕ್ ಕೋಆಪರೇಷನ್ ಕಡೆಗೂ ಕೂಡ ಹೋಗ್ತಾ ಇದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು.